ಮಕ್ಕೊಂಡು ಮಕ್ಕೊಂಡು ಬ್ಯಾಸರಲಾಕತ್ತೈತಿ ನೋಡ್ರಪ್ಪ. ಅದಕ್ಕೆ ಎಲ್ರಿಗೂ ಎಬ್ಬಿಸಿ ಈ ವಿಡಿಯೋ ಮಾಡೋಣ ಬರ್ರಿ ತಂದಿವಿ. ಆದ್ರೆ ಏನು ವಿಡಿಯೋ ಮಾಡ್ಬೇಕಂತ ಗೊತ್ತಿರಲಿಲ್ಲ. ಅದಕ್ಕೆ ಆ ಕಡೆ ಒಂದು ಟ್ಯಾಕ್ಟರ್ ನಿಂತಿತ್ತು ನೋಡ್ರಿ. ಈ ಟ್ಯಾಕ್ಟರ್ದು ಒಂದು ವಿಡಿಯೋ ಮಾಡೋಣ ಅಂತ ಬರ್ರಿ ತಂದಿವಿ. ಎಲ್ಲರೂ ಎದ್ದು ಹೊಂಟೆ ಬಿಟ್ಟು ನೋಡ್ರಿ. ಆ ಟ್ಯಾಕ್ಟರ್ ತೊಗೊಂಡ್ ಬಂದು ತಿರ್ಗಿಸ್ಲಾಕ ನಿಂತ ಬಿಟ್ಟಿವ್ರಿ. ನಮ್ದು ಒಂದು ಸ್ವಲ್ಪ ಇರಲಿ ಅಂತೇಳಿ ಒಬ್ರು ಒಬ್ರು ಟ್ಯಾಕ್ಟರ್ ತೊಗೊಂಡು ತಿರ್ಗಿಸ್ಲಾಕತ್ತೀವ್ರಿ. ಆದ್ರೂ ಸರೋಜ ಅಗ್ದಿ ಗಿಚ್ಚಿ ನೋಡ್ರಿ ಗಾಡಿ ಹೆಂಗದಪ್ಪ ಅಂದ್ರೆ ಕಾರ್ ಇದ್ದಂಗ್ರಿ ಸರೋಜ ಗಾಡಿ. ನಮ್ಗೆ ಏನು ಹೇಳ್ಬೇಕಂತ ಮಾತೇ ಬರ್ತಲ್ರಿ. ಗಾಡಿ ಮಾತ್ರ ಬೆಂಕಿತ್ರಿ. ನಾನು ಹೇಳ್ದೇನ್ರಿ ಹೊಳ್ಳಿ ನಮ್ಮ ತಮ್ಮ ಎಬ್ದನ್ರಿ ಸ್ಟಂಟ್ ಮಾಡ್ಬೇಕಂತೇಳಿ. ಅವನು ತೊಗೊಂಡು ಗರ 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 ಅಂತ ತಿರ್ಗಿಸ್ಲಾಕತ್ತೇನ್ರಿ. ಅವ್ನು ನೋಡ್ಕೇಶಿ ನಾವು ನಿಂತಲೇ ತಣ್ಣಗಾದೀವ್ರಿ. ಯಾಕಂದ್ರೆ ಗಾಡಿ ದಬಾಕೊಂತಂದ್ರೆ ಏನು ಮಾಡೋದ್ರಿ? ಯಾಕಂದ್ರೆ ನಾವು ಇದ್ರೊಳಗೆ ಎಕ್ಸ್ಪೀರಿಯನ್ಸ್ ಇರ್ಲಿಲ್ಲ ರೀ. ಅದಕ್ಕೆ ನಾವು ನಿಲ್ಸೋ ನಿಲ್ಸೋ ಅಂತಂದ್ರಿ. ಆದ್ರೂ ನಿಲ್ಲಿಸ್ಲಾರ್ದೆ ಡಗಡ ಗಡಗ ಅಂತೇಳಿ ತೊಗೊಂಡು ಜೈ ಜೈ ಅಂತ ಬಡ್ಲಾಕತ್ತೇನ್ರಿ. ಟ್ಯಾಂಕಲ್ಲಿರೋ ಡೀಸೆಲ್ ಎಲ್ಲ ಖಾಲಿ ಆಗ್ಲಕತ್ ನೋಡ್ರಿ. ಅದಕ್ಕೆ ಬ್ಯಾಡ್ ಬಿಡು ಅಂತೇಳಿ ಇನ್ನೇನು ಬರ್ರಿ ಹೋಗೋಣ ಅಂತಂದನ್ರಿ. ಆದ್ರೂ ನಮ್ಮ ತಮ್ಮ ಬಿಡ್ಲಿಲ್ರಿ. ಇನ್ನೊಂದು ಎರಡು ರೌಂಡ್ ಹೊಡಿತೀನಿ ಅಂತ ಹೊಡ್ಲಾಕತ್ತೇನ್ರಿ. ಸರೋಜ್ ಟ್ರ್ಯಾಕ್ಟರ್ ಲವರ್ ಯಾರು ಅದ್ರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಗೆ ಯಾವ ಗಾಡಿ ಇಷ್ಟ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿಬಿಡ್ರಿ. ನೋಡ್ರಿಪ್ಪ, ಅಗ್ದಿ ಗಿಚ್ಚಾಗ ನಾವಂತ್ರೂ ವಿಡಿಯೋ ಮಾಡಿದ್ರಿ, ಸಾಕು ಬಿಡೋತೀನಿ ಏನಂತ ಹೊಂಟಿವ್ರಿ. ಅದಕ್ಕೆ ಬಂದಿವ್ರಿ ವಾಪಸ್. ಮತ್ತೆ ಬಂದ್ ಕೇಸಿ ಏನು ಮಾಡಿದ್ವಿ, ಮತ್ತೆ ಮಕ್ಕೊಂಡಿವ್ರಿ. ಇಲ್ಲಿ ನೋಡ್ರಿ, ನಮ್ಮ ಹಳೆ ನಾಯಿ ಕೂತೈತ್ರಿ. ಅವ್ನಿಗೆ ನಿದ್ದೆ ಬರ್ಲಾಗ್ಯದ ಅಂತ ಹೇಳಿ ನಾಯಿನ ಕಾಲಿಡು ತಿರ್ಸ್ಲಾಕ ನಿಂತ್ಬಿಟ್ಟನ್ರಿ. ಎಷ್ಟ್ ಹೇಳಿದ್ರು ಕೇಳಿಲ್ರಿ. ಕಯ್ಯ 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 ಅಂತ ನಾಯಿ ಬಡ್ಕೋತಾ ಐತ್ರಿ. ನಮಸ್ಕಾರ ರೀ, ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೆ ಈ ಥರ ಸಪೋರ್ಟ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋಲಿ ಸಿಗೋಣ. Thank you, bye bye.